ನಮಸ್ಕಾರ, Thrikona YouTube ಚಾನಲ್ಗೆ ಸ್ವಾಗತ. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ.
ಹಿಂದುಳಿದ ವರ್ಗಗಳ ಜಾತಿಯವರಿಗಾಗಿ ವಿವಿಧ ನಿಗಮಗಳ ಮೂಲಕ 2025-26ನೇ ಸಾಲಿಗೆ ಶಿಕ್ಷಣ, ಸ್ವಯಂ ಉದ್ಯೋಗ, ಕೊಳವೆ ಬಾವಿ, ವಾಹನ ಖರೀದಿ ಹೀಗೆ ಮುಂತಾದ ಸಾಲ ಸೌಲಭ್ಯ ಹಾಗೂ ಸಹಾಯಧನಕ್ಕಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಪ್ರಮುಖವಾಗಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಈಡಿಗ, ಕುರುಬ, ಕುಂಬಾರ, ಅಗಸ, ತೊಗಟ, ಬಲಜಿಗ ಹೀಗೆ ಮುಂತಾದ ಜಾತಿಗಳು ಬರ್ತವೆ. ಅದೇ ರೀತಿ ಕೆಲವೊಂದು ಪ್ರಮುಖ ಜಾತಿಗಳಿಗೆ ಪ್ರತ್ಯೇಕವಾದ ನಿಗಮಗಳು ಕೂಡ ಇದೆ. ಉದಾಹರಣೆಗೆ ಮಡಿವಾಳ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ. ಆದ್ದರಿಂದ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಜಾತಿ ಯಾವ ನಿಗಮದ ಅಧೀನದಲ್ಲಿ ಬರುತ್ತೆ ಅನ್ನೋದನ್ನು ಗಮನಿಸ್ಕೊಂಡು ಅರ್ಜಿ ಸಲ್ಲಿಸಿ. ಒಂದು ವೇಳೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಾಮೆಂಟ್ ಮಾಡಿ, ನಿಮ್ಮ ಕ್ಯಾಸ್ಟ್ ಯಾವ ನಿಗಮ ಅಂಡರಲ್ಲಿ ಬರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.
ಮುಂದೆ ತಿಳಿಸುವಂಥ ಎಲ್ಲ ಯೋಜನೆಗಳಿಗೂ ಕೆಲವೊಂದು ಸಾಮಾನ್ಯ ಅರ್ಹತೆಗಳನ್ನು ನಿಗದಿಪಡಿಸಿದ್ದಾರೆ. ಅವುಗಳನ್ನ ನೋಡೋದಾದರೆ, ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವಿರಬೇಕು, ಕರ್ನಾಟಕದ ವಾಸಿಯಾಗಿರಬೇಕು, ಹಾಗೆ ಕಾಯಂ ವಿಳಾಸ ಕರ್ನಾಟಕದಲ್ಲೇ ಹೊಂದಿರಬೇಕು, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣದಲ್ಲಿ ಒಂದೇ ರೀತಿಯಾಗಿ ಹೆಸರಿರಬೇಕು. ಶ್ರೀ, ಶ್ರೀಮತಿ, ಕುಮಾರಿ ಈ ರೀತಿಯಾದಂತಹ ಪದಗಳು ಕೂಡ ಒಂದೇ ರೀತಿ ಇರಬೇಕಾಗುತ್ತೆ. ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಹಾಗೂ ಬ್ಯಾಂಕ್ ಖಾತೆ ಸಂಖ್ಯೆಗಳು ಮೂರು ಪರಸ್ಪರ ಲಿಂಕ್ ಆಗಿರಬೇಕು. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಎರಡೂ ಲಿಂಕ್ ಆಗಿರಬೇಕು. ಅದೇ ರೀತಿ ಆಧಾರ್ ನಂಬರ್ಗೂ ಕೂಡ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಅಂಗವಿಕಲರಿಗೆ, ಮಹಿಳೆಯರಿಗೆ, ತೃತೀಯ ಲಿಂಗಿಗಳಿಗೆ ನಿಯಮಾನುಸಾರ ಮೀಸಲಾತಿ ಸೌಲಭ್ಯ ದೊರೆಯುತ್ತೆ. ಈಗ ಯೋಜನಾವಾರು ವಿವರಣೆಯನ್ನು ಗಮನಿಸೋಣ. ಮೊದಲನೇದು ಸ್ವಯಂ ಉದ್ಯೋಗ ಸಾಲ ಯೋಜನೆ. ಕೃಷಿ ಚಟುವಟಿಕೆಗಳು, ಕುರಿ, ಕೋಳಿ, ಹಸು, ಮೇಕೆ ಸಾಕಾಣಿಕೆ ಹಾಗೂ ಮತ್ತಿತರ ಉದ್ಯೋಗಗಳಿಗಾಗಿ ಸಾಲ ಸೌಲಭ್ಯನ ನೀಡಲಾಗುತ್ತೆ. ಈ ಯೋಜನೆಯಲ್ಲಿ ನೀವು ಆಯ್ಕೆ ಆದರೆ ಕನಿಷ್ಠ 1 ಲಕ್ಷ ಸಾಲವಾದರೂ ಸಿಗುತ್ತೆ. ಅದಕ್ಕೆ ನಿಮಗೆ 20,000 ಸಹಾಯಧನ ಇರುತ್ತೆ. 1 ಲಕ್ಷ ಸಾಲ ಸಿಕ್ಕಿದ್ರೆ 20,000 ಇರುತ್ತೆ. 2 ಲಕ್ಷ ಸಾಲ ಸಿಕ್ಕಿದ್ರೆ 30,000 ಸಹಾಯಧನ ಇರುತ್ತೆ. ಸಹಾಯಧನ ಅಂದರೆ ಈ ಹಣವನ್ನು ನೀವು ನಿಗಮಕ್ಕೆ ಮರುಪಾವತಿ ಮಾಡೋ ಅವಶ್ಯಕತೆ ಇಲ್ಲ. ಉಳಿದಂತಹ ಸಾಲವನ್ನು ನೀವು ಮರುಪಾವತಿ ಮಾಡಬೇಕಾಗುತ್ತೆ. ನಿಮಗೆ 2 ತಿಂಗಳ ವಿರಾಮಾವಧಿ ಇರುತ್ತೆ. ವಿರಾಮಾವಧಿ ಅಂದರೆ ಅಮೌಂಟ್ ಕ್ರೆಡಿಟ್ ಆಗಿ 2 ತಿಂಗಳು ನೀವು ಮರುಪಾವತಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಂತರ ನೀವು ಮರುಪಾವತಿಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನಿಗದಿತ ಸಮಯದಲ್ಲಿ ನೀವು ಮರುಪಾವತಿ ಮಾಡಿದ್ರೆ ನಿಮಗೆ ಕಡಿಮೆ ಬಡ್ಡಿ ದರ ಬೀಳುತ್ತೆ. ವಾರ್ಷಿಕ 4% ಬಡ್ಡಿ ದರದಲ್ಲಿ ಈ ಸಾಲ ಸೌಲಭ್ಯ ನಿಮಗೆ ಸಿಗುತ್ತೆ.
ಈ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ಆದಾಯ ಮಿತಿ ಗ್ರಾಮೀಣ ಪ್ರದೇಶದವರಿಗೆ 98,000, ನಗರ ಪ್ರದೇಶದವರಿಗೆ 1,20,000. 18ರಿಂದ 55 ವರ್ಷದ ಒಳಗಿನವರು ಅರ್ಜಿಯನ್ನು ಸಲ್ಲಿಸಬಹುದು. ಮುಂದಿನ ಯೋಜನೆ ಗಂಗಾ ಕಲ್ಯಾಣ ಕೊಳವೆ ಬಾವಿ ಯೋಜನೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮ್ಮ ಆದಾಯ ಮಿತಿ 98,000ದ ಒಳಗಿರಬೇಕು. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಜಿಲ್ಲೆಗಳಲ್ಲಿ ಕನಿಷ್ಠ 1 ಎಕರೆ ಇರಬೇಕು. ಉಳಿದ ಜಿಲ್ಲೆಗಳಲ್ಲಿ ಕನಿಷ್ಠ 2 ಎಕರೆ ಇರಬೇಕು. ಇದನ್ನು ಸ್ಪಷ್ಟವಾಗಿ ಗಮನಿಸ್ಕೊಳ್ಳಿ. ಮೇಲೆ ತಿಳಿಸಿರುವಂಥ ಜಿಲ್ಲೆಗಳಲ್ಲಿ ಕನಿಷ್ಠ 1 ಎಕರೆ ಇರಬೇಕು. ಉಳಿದಂತಹ ಜಿಲ್ಲೆಗಳಲ್ಲಿ ಕನಿಷ್ಠ 2ರಿಂದ 5 ಎಕರೆ ಜಮೀನನ್ನು ಹೊಂದಿರಬೇಕಾಗುತ್ತೆ. ಮುಂದಿನ ಯೋಜನೆ ಬ್ಯಾಂಕುಗಳ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ ಸಾಲ. ವಾಣಿಜ್ಯ ಬ್ಯಾಂಕುಗಳಲ್ಲಿ ನೀವು ತಗೊಳ್ಳೋಂಥ ಸಾಲಕ್ಕೆ ನಿಗಮದಿಂದ ಸಹಾಯಧನವನ್ನು ನೀಡಲಾಗುತ್ತೆ. ಉದಾಹರಣೆಗೆ ನೀವು 1 ಲಕ್ಷ ಸಾಲವನ್ನು ತಗೊಂಡ್ರೆ 20,000 ಸಹಾಯಧನ ನಿಗಮದಿಂದ ನೀಡಲಾಗುತ್ತೆ. ಈ 20,000 ಹಣವನ್ನು ನೀವು ಮರುಪಾವತಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಉಳಿದ ಹಣವನ್ನು ಆಯಾ ಬ್ಯಾಂಕುಗಳ ನಿಯಮಾನುಸಾರ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಈ ಯೋಜನೆಗೂ ಕೂಡ ಆದಾಯ ಮಿತಿ ಗ್ರಾಮೀಣ ಪ್ರದೇಶದಲ್ಲಿ 98,000, ನಗರ ಪ್ರದೇಶದಲ್ಲಿ 1,20,000, ವಯೋಮಿತಿ 18ರಿಂದ 55 ವರ್ಷ. ಮುಂದಿನ ಯೋಜನೆ ಸ್ವಾವಲಂಬಿ ಸಾರಥಿ ಯೋಜನೆ. ಇದು ವಾಹನ ಖರೀದಿಗೆ ಸಹಾಯಧನ ನೀಡುವಂಥ ಯೋಜನೆ ಆಗಿದೆ. ಇದಕ್ಕೆ ಅರ್ಜಿ ಸಲ್ಲಿಸಲು 21ರಿಂದ 45 ವರ್ಷದ ಒಳಗಿರಬೇಕು. ಹಾಗೆ ಆದಾಯ ಮಿತಿ ಗ್ರಾಮೀಣ ಪ್ರದೇಶದಲ್ಲಿ 98,000, ನಗರ ಪ್ರದೇಶದಲ್ಲಿ 1,20,000 ಒಳಗಿರಬೇಕು. ಮುಂದಿನ ಯೋಜನೆ ಅರಿವು ಶೈಕ್ಷಣಿಕ ಸಾಲ ಸೌಲಭ್ಯದ ಯೋಜನೆ. ಇದರಲ್ಲಿ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾಗಿ ವೃತ್ತಿಪರ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವಂತಹ, ಉದಾಹರಣೆಗೆ ಇಂಜಿನಿಯರಿಂಗ್, MBBS, ದಂತವೈದ್ಯ ಈ ರೀತಿ ಮುಂತಾದ 28 ಕೋರ್ಸ್ಗಳಿಗೆ ನಿಮಗೆ ವಾರ್ಷಿಕ 2% ಬಡ್ಡಿ ದರದಲ್ಲಿ ಗರಿಷ್ಠ 1 ಲಕ್ಷದವರೆಗೂ ಸಾಲ ಸಿಗುತ್ತೆ. ಅಂದರೆ ಒಂದು ವರ್ಷಕ್ಕೆ ಗರಿಷ್ಠ 1 ಲಕ್ಷದವರೆಗೂ ನಿಮಗೆ ಸಾಲ ಸಿಗುತ್ತೆ. ಇನ್ಕಮ್ ಲಿಮಿಟ್ 3.5 ಲ್ಯಾಕ್ ಇರಬೇಕು. ಆದರೆ BA, BCom, MA ಈ ಥರ ಕೋರ್ಸ್ ಮಾಡೋ ಅಂಥವ್ರು ಅಪ್ಲಿಕೇಶನ್ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ವೃತ್ತಿಪರ ಶಿಕ್ಷಣಕ್ಕೆ ಮಾತ್ರ ಈ ಸೌಲಭ್ಯ ಸಿಗುತ್ತೆ. ಇದು ಸಾಲ ಸೌಲಭ್ಯವಾಗಿದ್ದು ನಿಮ್ಮ ವ್ಯಾಸಂಗ ಮುಗಿದ ತಕ್ಷಣ ಮರುಪಾವತಿ ಮಾಡಬೇಕಾಗುತ್ತೆ. ನಿಮ್ಮ ಕೋರ್ಸ್ ಕಂಪ್ಲೀಟ್ ಆಗಿ 4 ಮಂತ್ಸ್ ಟೈಮ್ ಇರುತ್ತೆ. ಅದಾದಮೇಲೆ ನೀವು ಮರುಪಾವತಿಯನ್ನು ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಹೈಯರ್ ಎಜುಕೇಷನ್ ಮಾಡ್ತೀವಿ ಅಥವಾ ಬೇರೆ ಯಾವುದೇ ತರಬೇತಿಗೆ ಸೇರ್ತೀವಿ ಅನ್ನೋ ಕಾರಣಕ್ಕಾಗಿ ಮರುಪಾವತಿಯನ್ನು ವಿಳಂಬ ಮಾಡೋ ಹಾಗಿಲ್ಲ. ನಿಮ್ಮ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಆ ವಿರಾಮಾವಧಿ ಮುಗಿದ ತಕ್ಷಣ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಹಾಗೆ ರಿನ್ಯೂವಲ್ ವಿದ್ಯಾರ್ಥಿಗಳು ಕೂಡ ಕಳೆದ ಸಾಲಿನ ಅಂಕಪಟ್ಟಿ, ಪ್ರಸ್ತುತ ವ್ಯಾಸಂಗ ಮಾಡ್ತಿರುವಂತಹ ವ್ಯಾಸಂಗ ದೃಢೀಕರಣ ಪತ್ರ ಹಾಗೂ ಶುಲ್ಕ ಪಾವತಿಸಿದ ರಸೀದಿಗಳನ್ನು ಹೊಂದಿಸಿಕೊಂಡು ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ವಿದೇಶಿ ವ್ಯಾಸಂಗ ಯೋಜನೆ. ವಿದೇಶದಲ್ಲಿ ಕೆಲವು ಪ್ರಮುಖ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವಂತಹ ಹಿಂದುಳಿದ ವರ್ಗಗಳ ಜನರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗುತ್ತೆ.
ಇದಲ್ಲದೆ ಅಮೃತ ಮುನ್ನಡೆ ಅನ್ನುವಂತಹ ಯೋಜನೆಯಡಿಯಲ್ಲಿ ಕೌಶಲ್ಯ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ. ಆ ಯೋಜನೆಗೆ ಸಂಬಂಧಿಸಿದ ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆಸಕ್ತಿ ಇರುವಂಥವ್ರು ಈ ಯೋಜನೆಯ ಮೂಲಕ ತರಬೇತಿಯನ್ನು ಪಡ್ಕೋಬಹುದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಚೇರಿಯನ್ನು ಸಂಪರ್ಕಿಸಿ.
ಅರ್ಜಿ ಸಲ್ಲಿಸಲು.